ಪ್ರಿಯ ಶಾಸಕರಾದಂತ ಡಿ ರವಿಶಂಕರ್ ಅವರು ಬರಲು ಬಂದು ದೀನ ದಲಿತರ ನಾಯಕ ಬರಲು ಬಂದು ಡಿ ರವಿಶಂಕರ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ.
ಕೆ ಆರ್ ನಗರ ತಾಲ್ಲೂಕು ಗಂದನಹಳ್ಳಿ ಗ್ರಾಮದಲ್ಲಿ 1 ಕೋಟಿ ರೂಗಳಷ್ಟು ಅನುದಾನವನ್ನು ತಂದು ವಿವಿಧ ಕಾಮಗಾರಿಗೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು.
ಅವರಿಗೆ ತುಂಬಾ ತುಂಬಾ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್.
ಅವರು ಮಾತನಾಡಿ, ಗಂಧನಹಳ್ಳಿ ಹಿಂದುಳಿದ ಗ್ರಾಮವಾಗಿದೆ. ಇನ್ನೂ ಹೆಚ್ಚು ಅನುದಾನವನ್ನು ತಂದು ಈ ಗ್ರಾಮವನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ತಿಳಿಸಿದರು.
ಇದರ ಜೊತೆಯಲ್ಲಿ ನಮ್ಮ ಗಂಧನಹಳ್ಳಿ ಕೊಪ್ಪಲು ಗ್ರಾಮಕ್ಕೆ ಏನು ಪ್ರಮುಖ ಬೀದಿ ರಸ್ತೆ ಇದೆಯಲ್ಲ, ಅದನ್ನು ಕಾಂಕ್ರೀಟ್ ರಸ್ತೆಯನ್ನು ಮಾಡಿಸೋದಕ್ಕೆ 50 ಲಕ್ಷ ಅನುದಾನವನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ಈ ಮುಂದಿನ ದಿನಗಳಲ್ಲಿ ಗುದ್ದಲಿ ಪೂಜೆ ಕೆಲಸವನ್ನ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಗಂಧನಹಳ್ಳಿ ಕೊಪ್ಪಲು ಗ್ರಾಮದ ದೇವಸ್ಥಾನಕ್ಕೂ ಕೂಡ 3 ಲಕ್ಷ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಗಂಧನಹಳ್ಳಿ ಗ್ರಾಮದ ಪಕ್ಕದಲ್ಲಿ ನಮ್ಮ ಕಾಕನಹಳ್ಳಿ ಗ್ರಾಮ ಏನಿದೆ, ಆ ಕಾಕನಹಳ್ಳಿ ಗ್ರಾಮ ದೇವಸ್ಥಾನಕ್ಕೂ ಕೂಡ 10 ಲಕ್ಷ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಮುಂದಿನ ದಿನಗಳಲ್ಲಿ ಗುದ್ದಲಿ ಪೂಜೆಯನ್ನ ಮಾಡುವಂತ ನಿಟ್ಟಲ್ಲಿ ಕ್ರಮಗಳನ್ನು ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಏನೀಗಾಗಲೇ 1.5 ಕೋಟಿ ಅನುದಾನವನ್ನ ನಮ್ಮ ಜಿಲ್ಲಾ ಪಂಚಾಯಿತಿ ಅಡಿಯಲ್ಲಿ ಮೀಸಲಿಟ್ಟಿದ್ದೇವೆ. ಅದನ್ನ ಜೊತೆಗೆ ನಮ್ಮ ಸಂಗೊಳ್ಳಿ ರಾಯಣ್ಣನ ಪ್ರಮುಖ ರಸ್ತೆ ಏನು ಬ್ಯಾಂಕಿನ ರಸ್ತೆಗೆ 60 ಲಕ್ಷ ಅನುದಾನ, ಎರಡು ಸೇರಿಸಿ ಒಟ್ಟಾರೆಯಾಗಿ 2 ಕೋಟಿ 10 ಲಕ್ಷ ಅನುದಾನವನ್ನು ಕೂಡ ಮೀಸಲಿಟ್ಟಿದ್ದೇವೆ. ಅದರ ಜೊತೆಲಿ ಇವತ್ತು ಕೂಡ ಸೇರ್ಕೊಂಡಾಗಿ ಒಟ್ಟು 3.5 ಲಕ್ಷ ಕೋಟಿಗಿಂತ ಅಧಿಕ ಅನುದಾನ ಇವತ್ತು ನಮ್ಮ ಗಂಧನಹಳ್ಳಿ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮಗಳಿಗೆ ಅನುದಾನವನ್ನು ಸೇರಿಸಿರ್ತಕ್ಕಂಥದ್ದು. ಇದು ಸಾಲೋದಿಲ್ಲ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಇವತ್ತು ನಮ್ಮ ಹಳೆಯ ಬಸ್ ಸ್ಟ್ಯಾಂಡಿಂದ ಹಿಡಿದು ನಮ್ಮ ಏನು ಈಗ ತಾನೇ ನಮ್ಮ ಸೋಮಣ್ಣನವರು ಮಾತನಾಡಿದ್ರು, ರಸ್ತೆಯನ್ನ ಮಾಡಿಸುವಂತ ನಿಟ್ಟಿನಲ್ಲಿ ವಿಜಯಶಂಕರ್ ಅವರು ಮಾಡಿಸ್ಕೊಟ್ರು ಅಂತಕ್ಕಂಥದ್ದು. ಆ ಒಂದು ರಸ್ತೆಯ ಬರುವ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಅಲ್ಲಿ ಅಪಘಾತ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇದೇ ರಾಮಣ್ಣನವರ ಸೋದರರು ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಅಪಘಾತವೂ ಕೂಡ ಆಯಿತು ಅಂತಕ್ಕಂಥದ್ದು ವಿಷಾದವನ್ನ ನಾವು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಆ ಒಂದು ರಸ್ತೆ ಅಭಿವೃದ್ಧಿ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏನು ನಮ್ಮ ರಸ್ತೆ ಅಗಲ ಇದೆಯಲ್ಲ, ಅಗ್ಲಕ್ಕೂ ಪೂರ್ತಿ ಕೂಡ ಡಾಂಬರ್ನ ವ್ಯವಸ್ಥೆ ಮಾಡುವಂತ ನಿಟ್ಟಿನಲ್ಲಿ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ನಮ್ಮ ಏನು ಕನಕ ಭವನ ಇದೆ, ಆ ಕನಕ ಭವನವನ್ನ ಏನೀಗಾಗಲೇ ಶಿವಣ್ಣನವರು ಪ್ರಸ್ತಾಪ ಮಾಡಿದಾಗೆ ನಾವು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಈಗಾಗಲೇ ಅವ್ರಿಗೆ ಮನವರಿಕೆಯನ್ನು ಕೂಡ ಮಾಡಿಕೊಟ್ಟು ಸಂಬಂಧಪಟ್ಟ ಇಲಾಖೆಯ ಸಚಿವರು ಕೂಡ ಮನವಿಯನ್ನು ಕೊಟ್ಟು ಅವರನ್ನು ಕೂಡ ಒಪ್ಪಿಸುವಂತ ನಿಟ್ಟಲ್ಲಿ ಮಾಡಿ ಅದನ್ನು ಕೂಡ ಆದಷ್ಟು ಬೇಗ ಅನುದಾನವನ್ನು ತಂದು ಅದನ್ನು ಲೋಕಾರ್ಪಣೆ ಮಾಡುವಂತ ನಿಟ್ಟಲ್ಲಿ ಕ್ರಮಗಳನ್ನು ತೆಗೆದುಕೊಳ್ತೇವೆ ಅಂತಕ್ಕಂಥ ಮಾತನ್ನು ಕೂಡ. ನಾವು 25 ಲಕ್ಷ 35 ಲಕ್ಷ ಅನುದಾನ ಹಾಕಿರ್ತಕ್ಕಂಥ ರಸ್ತೆಗಳು ಪೂರ್ಣ ಆಗೋದಿಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಅದಕ್ಕೇನು ಪೂರ್ಣ ಆಗಬೇಕು, ಅವೆಲ್ಲವನ್ನು ಕೂಡ ಹಣವನ್ನು ತಂದು ಆ ಒಂದು ರಸ್ತೆಯನ್ನ ಸಂಪೂರ್ಣವಾದ ರೀತಿಯಲ್ಲಿ ಮಾಡುವಂತ ನಿಟ್ಟಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಅದೇ ರೀತಿಯಲ್ಲಿ ಈ ಹಿಂದೆ ಯಾರೆಲ್ಲ ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ರು ಅವ್ರಿಗೆ ನಮ್ಮ ಗಂಧನಹಳ್ಳಿ ಗ್ರಾಮಕ್ಕೆ ವಿಶೇಷವಾಗಿ ಅಭಿವೃದ್ಧಿಯ ಕೆಲಸ ಕಾರ್ಯಗಳನ್ನು ಆಗ್ಬೇಕು ಅಂತ ಹೇಳಿ ನಾವು ಅವ್ರ ಹತ್ರ ಕೇಳ್ಕೊಂಡಂತ ಸಂದರ್ಭದಲ್ಲಿ ರಮ್ಯರವರು ಅವತ್ತು ಲೋಕಸಭಾ ಸದಸ್ಯರಾದಂಥ.